ಹೆಲೋ ಫ್ರೆಂಡ್ಸ್, ನಾವು ಇವತ್ತು T E T ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟೂನಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇದಾಗಿ ಈ ಕೆಳಗೆ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಕೇಳಿರುವ ಪ್ರಶ್ನೆಗಳಿಗೆ ಬ್ರ್ಯಾಕೆಟಲ್ಲಿ ಒಂದರಿಂದ ಎಂಟು ಉತ್ತರಿಸಿರಿ ಅಂತ ಇದೆ. ಸೊ ಒಂದರಿಂದ ಎಂಟರವರೆಗಿನ ಪ್ರಶ್ನೆಗಳಿಗೆ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ಯಾರಾಗ್ರಾಫನ್ನು ಓದ್ಕೊಂಡು ಅದರಲ್ಲಿಂದ ಆನ್ಸರ್ಗಳನ್ನು ನಾವು ಬರಿಬೇಕು, ಓಕೆನಾ? ಸೊ ಈ ಪ್ಯಾರಾಗ್ರಾಫ್ಗಳನ್ನು ಮನಸ್ಸಲ್ಲಿ ಓದ್ಕೊಳ್ಳೋಣ. ಪ್ರಶ್ನೆಗಳನ್ನು ನೋಡಿ. ಮೊದಲನೇ ಪ್ರಶ್ನೆ, ಚಂಪು ಕಾವ್ಯ ಪ್ರಕಾರವನ್ನು ಹೀಗೂ ಕರೆಯುವರು. ಮೊದಲನೇದು ಮಿಶ್ರ ಕಾವ್ಯ, ಎರಡನೇದು ಕಥನ ಕಾವ್ಯ, ಮೂರನೇದು ಗದ್ಯ ಕಾವ್ಯ, ನಾಲ್ಕನೇದು ಖಂಡಕಾವ್ಯ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎರಡನೇ ಪ್ರಶ್ನೆ, ಚಂಪಕಮಾಲೆ ಎಂಬುದು ಈ ಪದ್ಯ ಜಾತಿಗೆ ಸೇರಿದೆ. ಮೊದಲನೇದು ತ್ರಿಪದಿ, ಎರಡನೇದು ಕಂದಪದ್ಯ, ಮೂರನೇದು ರಗಳೆ, ನಾಲ್ಕನೇದು ಖ್ಯಾತ ಕರ್ನಾಟಕ ವೃತ್ತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಮೂರನೇ ಪ್ರಶ್ನೆ, ಚಂಪು ಕಾವ್ಯಗಳಲ್ಲಿ ವಿಶೇಷವಾಗಿ ಬಳಕೆಯಾಗಿರುವ ಛಂದಸ್ಸು. ಮೊದಲನೇದು ತ್ರಿಪದಿ, ಎರಡನೇದು ಕಂದ, ಮೂರನೇದು ಅಕ್ಕರ, ನಾಲ್ಕನೇದು ರಗಳೆ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನಾಲ್ಕನೇ ಪ್ರಶ್ನೆ, ಲಂಬ, ಸಂಧಿ, ಆಶ್ವಾಸಗಳೆಂದು ವಿಭಾಗಗಳಾಗಿ ವಿಂಗಡಿಸಿರುವುದು. ಮೊದಲನೇದು ಕಥೆಯ ವಸ್ತುಗಳಿಗೆ ಅನುಗುಣವಾಗಿ, ಎರಡನೇದು ಕಥೆಯಲ್ಲಿ ಬಳಕೆಯಾದ ಪದ್ಯಜಾತಿಗಳಿಗೆ ಅನುಗುಣವಾಗಿ, ಮೂರನೇದು ಕಥೆಯ ಬೇರೆ ಬೇರೆ ಘಟ್ಟಗಳಿಗೆ ಅನುಗುಣವಾಗಿ, ನಾಲ್ಕನೇದು ಕಥೆಯ ವರ್ಣನೆಗಳಿಗೆ ಅನುಗುಣವಾಗಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಐದನೇ ಪ್ರಶ್ನೆ, ಈ ಲೇಖನವು ಹೇಳುವಂತೆ ಕಾವ್ಯವನ್ನು ಓದುವುರಿನ್ ಓದುವುದರಿಂದ ದೊರೆಯುವ ಪ್ರಯೋಜನಕ್ಕೆ ಹೀಗೆನ್ನುವರು. ಮೊದಲನೇದು ಫಲಶ್ರುತಿ, ಎರಡನೇದು ಪುಣ್ಯಪ್ರಾಪ್ತಿ, ಮೂರನೇದು ಮನೋರಂಜನೆ, ನಾಲ್ಕನೇದು ಇಷ್ಟಾರ್ಥ ಸಿದ್ಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಆರನೇ ಪ್ರಶ್ನೆ, ಚಂಪು ಕಾವ್ಯಗಳ ವರ್ಣನೆಯಲ್ಲಿ ಮುಖ್ಯವಾಗಿರುವ ರಸಗಳು. ಮೊದಲನೇದು ಕರುಣ, ಅದ್ಭುತ, ಶೃಂಗಾರ, ಎರಡನೇದು ಶೃಂಗಾರ, ವೀರ, ಶಾಂತ, ಮೂರನೇ ಶಾಂತ, ಭಯಾನಕ, ರೌದ್ರ, ನಾಲ್ಕನೇದು ರೌದ್ರ, ವೀರ, ಹಾಸ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು.
ಏಳನೇ ಪ್ರಶ್ನೆ, ಚಂಪು ರೂಪವು ಹೆಚ್ಚು ಜನಪ್ರಿಯವಾಗಿದ್ದ ಯುಗ? ಮೊದಲನೇದು ಪಂಪಪೂರ್ವ ಯುಗ, ಎರಡನೇದು ಬಸವಯುಗ, ಮೂರನೇದು ಕುಮಾರವ್ಯಾಸ ಯುಗ, ನಾಲ್ಕನೇದು ಪಂಪಯುಗ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಟನೇ ಪ್ರಶ್ನೆ, ಕವಿ ತನ್ನ ಬಿರುದುಗಳನ್ನು ಯಾರಿಂದ ಕೃತಿ ರಚನೆಯಾಯಿತು ಎಂಬುದನ್ನು ಹೇಳಿಕೊಂಡಿರುವುದು ಇಲ್ಲಿ? ಮೊದಲನೇದು ಪ್ರತಿ ಸಂಧಿ ಅಥವಾ ಆಶ್ವಾಸದ ಆರಂಭದಲ್ಲಿ, ಎರಡನೇದು ಕಾವ್ಯದ ಆರಂಭದಲ್ಲಿ, ಮೂರನೇದು ಪ್ರತಿ ಸಂಧಿ ಅಥವಾ ಆಶ್ವಾಸದ ಕಡೆಯಲ್ಲಿ, ಮೂರ್ ನಾಲ್ಕನೇದು ಕಾವ್ಯದ ಕೊನೆಯಲ್ಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೆಕ್ಸ್ಟ್, ಈ ಕೆಳಗೆ ಕೊಟ್ಟಿರುವ ಪದ್ಯವನ್ನು ಓದಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಬ್ರ್ಯಾಕೆಟಲ್ಲಿ ಒಂಬತ್ತರಿಂದ ಹದಿನೈದು ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗೆ ನೀಡಿರ್ತಕ್ಕಂಥ ಪದ್ಯವನ್ನು ನಾವು ನೋಡ್ಕೊಳ್ಳೋಣ, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕವಿಗೆ ಹೀಗೆ ಬದುಕುವುದು ಇಷ್ಟವಿಲ್ಲ. ಮೊದಲನೇದು ಬಚ್ಚಿಟ್ಟುಕೊಂಡು, ಎರಡನೇದು ನನ್ನ ಪಾಡಿಗೆ ನಾನು, ಮೂರನೇದು ನಂಬಿ ಕಾಯುತ್ತಾ, ನಾಲ್ಕನೇದು ಮಲಗಿರುವ ಬೀಜಗಳ ಕಣ್ಣು ತೆರೆಸುತ್ತಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಹತ್ತನೇ ಪ್ರಶ್ನೆ, ಕವಿಗೆ ಇವರನ್ನು ಕಂಡರೆ ಆಗುವುದಿಲ್ಲ. ಮೊದಲನೇದು ತನ್ನ ಪಾಡಿಗೆ ತಾನು ಬದುಕುವವರನ್ನು, ಎರಡನೇದು ಇದ್ದಷ್ಟು ನೆಲವ ಉತ್ತು ಬಿತ್ತಿ ನೀರೆವೆ ನೀರೆರೆವರನ್ನು, ಮೂರನೇದು ಬಹುದೊಡ್ಡ ಮಾತನಾಡುತ್ತಾ ಸರಳ ಸಾಧಾರಣ ಬದುಕಿಗೆ ಅವಮಾನ ಮಾಡುವವರನ್ನು, ನಾಲ್ಕನೇದು ನಂಬಿ ಕಾಯುವವರನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಹನ್ನೊಂದನೇ ಪ್ರಶ್ನೆ, ಕವಿಗೆ ಇದರ ಅಭ್ಯಾಸವಿಲ್ಲ. ಮೊದಲನೇದು ಹೇಗೋ ನನ್ನ ಪಾಡಿಗೆ ನಾನು ಬದುಕುವುದು, ಎರಡನೇದು ತೂಗಾಡುವ ಕಿರೀಟಗಳಿಗೆ ತಕ್ಕಂತೆ ತಲೆಯ ಆಕಾರಗಳನ್ನು ಬದಲಾಯಿಸುತ್ತಾ ಪರದಾಡುವುದು, ಮೂರನೇದು ಇದ್ದಷ್ಟು ನೆಲವ ಉತ್ತು ಬಿತ್ತಿ ನೀರೆರೆದು ಬೀಜಗಳ ಕಣ್ಣು ತೆರೆಸುವುದು, ನಾಲ್ಕನೇದು ಸಸಿಗಳಲ್ಲಿ ಒಂದೆರಡಾದರೂ ಬೀಜವಾಗುವಂಥ ಹಣ್ಣು ಬಿಟ್ಟಾವೆಂದು ನಂಬಿ ಕಾಯುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಹನ್ನೆರಡನೇ ಪ್ರಶ್ನೆ, ಕವಿ ಹೀಗೆ ಬದುಕುತ್ತೇನೆ ಎನ್ನುತ್ತಾರೆ. ಮೊದಲನೇದು ಬಚ್ಚಿಟ್ಟುಕೊಂಡು, ಎರಡನೇದು ಸರಳ ಸಾಧಾರಣ ಬದುಕಿಗೆ ಅವಮಾನ ಮಾಡುತ್ತಾ, ಮೂರನೇದು ಕಿರೀಟಕ್ಕೆ ತಕ್ಕಂತೆ ತಲೆಯ ಆಕಾರ ಬದಲಾಯಿಸುತ್ತಾ, ನಾಲ್ಕನೇದು ಹೇಗೋ ನನ್ನ ಪಾಡಿಗೆ ನಾನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ಹದಿಮೂರನೇ ಪ್ರಶ್ನೆ, ಕವಿ ನೆಲವನ್ನು ಉತ್ತಿ ಬಿತ್ತಿ ನೀರೆರೆಯುವುದು. ಮೊದಲನೇದು ಬಚ್ಚಿ ಬಚ್ಚಿಟ್ಟುಕೊಂಡು ಬದುಕಲು, ಎರಡನೇದು ಮಲಗಿರುವ ಬೀಜಗಳ ಕಣ್ಣು ತೆರೆಸಲು, ಮೂರನೇದು ಎಲ್ಲವನ್ನು ಬಿಚ್ಚಿ ಹರಾಜಿಗಿಡಲು, ನಾಲ್ಕನೇದು ಸರಳ ಸಾಧಾರಣ ಬದುಕಿಗೆ ಅವಮಾನ ಮಾಡಲು. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಹದಿನಾಲ್ಕನೇ ಪ್ರಶ್ನೆ, ಕವಿ ಸಸಿಗಳ ಕುರಿತು ನಂಬಿಕೆಯಿಂದ ಕಾಯುತ್ತಿರುವುದು. ಮೊದಲನೇದು ಸಾವಿರ ಜನಕ್ಕೆ ನೆರಳಾದವೆಂದು, ಎರಡನೇದು ಸಸಿಗಳೆಲ್ಲ ವಟವೃಕ್ಷಗಳಾಗಿ ಬೆಳೆಯುವುದ ಬೆಳೆಯುವುದೆಂದು, ಮೂರನೇದು ನನ್ನ ಬದುಕಿಗೆ ಆಶ್ರಯವಾದೀತೆಂದು, ನಾಲ್ಕನೇದು ಒಂದೆರಡಾದರೂ ಬೀಜವಾಗುವಂಥ ಹಣ್ಣು ಬಿಟ್ಟಾವೆಂದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಹದಿನೈದನೇ ಪ್ರಶ್ನೆ, ಪರದಾಡುವುದು ಎಂದರೆ? ಮೊದಲನೇದು ಬವಣೆ ಪಡುವುದು, ಎರಡನೇದು ನೆಮ್ಮದಿಯಿಂದಿರುವುದು, ಮೂರನೇದು ಖುಷಿ ಅನುಭವಿಸುವುದು, ನಾಲ್ಕನೇದು ಸರಳವಾಗಿ ಬದುಕುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಹದಿನಾರನೇ ಪ್ರಶ್ನೆ, ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ. ಮೊದಲನೇದು ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳುವುದು, ಎರಡನೇದು ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು, ಮೂರನೇದು ಆಲಿಸುವಿಕೆಯಲ್ಲಿ ಹಿಮ್ಮರಳುವಿಕೆ ಇರುವುದು, ನಾಲ್ಕನೇದು ಹೇಳುವ ವ್ಯಕ್ತಿಯ ಕುರಿತು ಪೂರ್ವಾಗ್ರಹ ಭಾವನೆ ಇರುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ಮೊದಲನೇದು ಗಟ್ಟಿ ಓದು, ಎರಡನೇದು ವಿಷಯ ಸಂಗ್ರಹಣಾ ಓದು, ಮೂರನೇದು ವಿಮರ್ಶಾತ್ಮಕ ಓದು, ನಾಲ್ಕನೇದು ವೇಗವರ್ಧಿತ ಓದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಹದಿನೆಂಟನೇ ಪ್ರಶ್ನೆ, ಉತ್ತಮ ಕೈಬರಹದ ಲಕ್ಷಣ. ಮೊದಲನೇದು ಕಾಗುಣಿತದ ಕ್ರಮಬದ್ಧತೆ, ಎರಡನೇದು ಪದಗಳನ್ನು ಕತ್ತರಿಸಿ ಬರೆಯುವುದು, ಮೂರನೇದು ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ನಾಲ್ಕನೇದು ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಹತ್ತೊಂಬತ್ತನೇ ಪ್ರಶ್ನೆ, ಖಂಡ ಪದ್ಧತಿಯ ಲಕ್ಷಣವೆಂದರೆ? ಮೊದಲನೇದು ಇಡಿಯಿಂದ ಬಿಡಿಗೆ, ಎರಡನೇದು ಕಡಿಮೆ ಸಮಯ, ಮೂರನೇದು ಬಿಡಿಯಿಂದ ಇಡಿಗೆ, ನಾಲ್ಕನೇದು ಸ್ವಾಭಾವಿಕ ಕಲಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ.
ಇಪ್ಪತ್ತನೇ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ಮೊದಲನೇದು ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು, ಎರಡನೇದು ಪದ ಮತ್ತು ವಾಕ್ಯರಚನಾ ಕೌಶಲ ಬೆಳೆಸುವುದು, ಮೂರನೇದು ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನ ಬೆಳೆಸುವುದು, ನಾಲ್ಕನೇದು ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ ಬೆಳೆಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಇಪ್ಪತ್ತೊಂದನೇ ಪ್ರಶ್ನೆ, ಬರವಣಿಗೆಯ ಕೌಶಲ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಮೊದಲನೇದು ಗಾದೆ ಮಾತು ವಿಸ್ತರಣೆ, ಎರಡನೇದು ಪತ್ರಲೇಖನ, ಮೂರನೇದು ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು, ನಾಲ್ಕನೇದು ಪ್ರಬಂಧ ರಚನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಇಪ್ಪತ್ತೆರಡನೇ ಪ್ರಶ್ನೆ, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ಮೊದಲನೇದು ವೈಚಾರಿಕತೆ, ಎರಡನೇದು ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ, ಮೂರನೇದು ಭೌಗೋಳಿಕ ವೈಶಿಷ್ಟ್ಯ, ನಾಲ್ಕನೇದು ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಇಪ್ಪತ್ತ್ಮೂರನೇ ಪ್ರಶ್ನೆ, ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ? ಮೊದಲನೇದು ಹಗಲುಗನಸಿಗೆ ನಾಂದಿ, ಎರಡನೇದು ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ, ಮೂರನೇದು ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುತ್ತದೆ, ನಾಲ್ಕನೇದು ಎಂತಹ ದೊಡ್ಡ ಗುಂಪು ಸಭೆಗಳು ಇದನ್ನು ಹೊಂದಿಸಬಹುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಈ ಶಬ್ದಗಳು. ಮೊದಲನೇದು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಎರಡನೇದು ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು, ಮೂರನೇದು ಋಣಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ನಾಲ್ಕನೇದು ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಇಪ್ಪತ್ತೈದನೇ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ. ಮೊದಲನೇದು ನೈದಾನಿಕ ಪರೀಕ್ಷೆ, ಎರಡನೇದು ಸಾಫಲ್ಯ ಪರೀಕ್ಷೆ, ಮೂರನೇದು ಘಟಕ ಪರೀಕ್ಷೆ, ನಾಲ್ಕನೇದು ವಾರ್ಷಿಕ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಕಡುವೆಳ್ಪು ಪದವು. ಮೊದಲನೇದು ಆದೇಶ ಸಂಧಿ, ಎರಡನೇದು ಜತ್ವ ಸಂಧಿ, ಮೂರನೇದು ಆಗಮ ಸಂಧಿ, ನಾಲ್ಕನೇದು ಲೋಪ ಸಂಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ನೋಡಿ, ಸಂಧಿಗಳು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತೇಳಿ ಎರಡು ವಿಧಗಳು ಮಾಡಿ, ಮತ್ತು ಅದರಲ್ಲಿ ಬರ್ತಕ್ಕಂತಹ ಈ ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳಲ್ಲಿ ಬರ್ತಕ್ಕಂತಹ ಎಲ್ಲ ಸಂಧಿಗಳನ್ನು ಡಿಟೇಲ್ ಆಗಿ ವಿವರಣೆ ಮಾಡಿದ ವಿಡಿಯೋಗಳನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲಿ ನೀವು ಈ ಸಂಧಿಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಪಡೆದುಕೊಳ್ಬೋದು. ಇಪ್ಪತ್ತೇಳನೇ ಪ್ರಶ್ನೆ, ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳ ಸರಿಯಾದ ಜೋಡಿ. ಮೊದಲನೇದು ದ್ವಿತೀಯ ವಿಭಕ್ತಿ ಕರ್ಮಾರ್ಥ, ಎರಡನೇದು ದ್ವಿತೀಯ ವಿಭಕ್ತಿ ಅಪದಾನಕಾರಕ, ಮೂರನೇದು ಸಪ್ತಮಿ ವಿಭಕ್ತಿ ಅಧಿಕರಣಕಾರಕ, ನಾಲ್ಕನೇದು ಸಪ್ತಮಿ ವಿಭಕ್ತಿ ಅಪದಾನಕಾರಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನಾನು ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ಒಂದೇ ಚಾರ್ಟಲ್ಲಿ ಹಳೆಗನ್ನಡ ವಿಭಕ್ತಿ, ಹೊಸಗನ್ನಡ ವಿಭಕ್ತಿ ಮತ್ತು ಅವುಗಳ ಕಾರಕಾರ್ಥಗಳ ಸಮೇತ ಉದಾಹರಣೆಗಳ ಸಮೇತ ಡೀಟೇಲ್ ಆಗಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ. ಒಂದೇ ವಿಡಿಯೋಲ್ಲಿ ನೀವು ಕಂಪ್ಲೀಟಾಗಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಬೋದು, ಓಕೆನಾ? ಸೊ ಹಾಗಾಗಿ ಈ ಚಾನಲಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಪ್ಲೇಲಿಸ್ಟ್ನಿಂದ ನೀವು ನೋಡ್ಕೋಬಹುದು. ಇಪ್ಪತ್ತೆಂಟನೇ ಪ್ರಶ್ನೆ, ಮನುಷ್ಯ ಎಂಬ ಪದವು ಮೊದಲನೇದು ಅಂಕಿತನಾಮ, ರೂಢನಾಮ, ಮೂರನೇದು ಅನ್ವರ್ಥನಾಮ, ನಾಲ್ಕನೇದು ಭಾವನಾಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೋಡಿ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ತುಂಬ ಕನ್ಫ್ಯೂಷನ್ಸ್ ಆಗ್ತವೆ. ಸೊ ಹಾಗಾಗಿ ಮೂರೂ ಒಂದೇ ವಿಡಿಯೋದಲ್ಲಿ ನಾನು ಯಾವುದೇ ಕನ್ಫ್ಯೂಷನ್ ಇರಲಾರ್ದೆ ಯಾವ ರೀತಿ ವ್ಯತ್ಯಾಸಗಳಿದ್ದಾವೆ ಒಂದ್ರ ಮಧ್ಯೆ ಒಂದಕ್ಕೆ ಅಂತೇಳಿಸಿನ ಡಿಟೇಲ್ ಆಗಿ ಹೇಳಿದ್ದೀನಿ. ಸೊ ಹಾಗಾಗಿ ಆ ವಿಡಿಯೋ ಕೂಡ ನೀವು ಈ ಚಾನಲ್ನ ಕನ್ನಡ ವ್ಯಾಕರಣ ಅಂತೇಳಿ ಒಂದು ಪ್ಲೇಲಿಸ್ಟ್ ಇದೆ, ಸೊ ಆ ಪ್ಲೇಲಿಸ್ಟಲ್ಲಿ ನೋಡ್ಬೋದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ. ಮೊದಲನೇದು ಅಪದಾನ, ಎರಡನೇದು ಅಧಿಕರಣ, ಮೂರನೇದು ಸಂಬಂಧ, ನಾಲ್ಕನೇದು ಸಂಪ್ರದಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೋಡಿ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಕ್ತಿ ಪ್ರತ್ಯಯಗಳ ಮೇಲೇ ಎರಡು ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗಾಗಿ ಕಂಪಲ್ಸರಿಯಾಗಿ ವಿಭಕ್ತಿ ಪ್ರತ್ಯಯಗಳು ಟಿ ಇ ಟಿ ಎಕ್ಸಾಮಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಕೇವಲ ಒಂದು ವಿಡಿಯೋ ನೋಡೋದ್ರಿಂದ ನೀವು ಸುಲಭವಾಗಿ ಒಂದು ಅಂಕವನ್ನು ಪಡಿಬೋದು. ಒಂದಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೂಡ ಈ ರೀತಿ ಒಂದು ಅಥವಾ ಎರಡು ಪ್ರಶ್ನೆಗಳು ಬಂದಾಗ ಕೂಡ ನೀವು ಆ ಅಂಕಗಳ ಗಳಿಸೋಕ್ಕೆ ಸುಲಭ ಆಗ್ತದೆ. ಸೊ ಹಾಗಾಗಿ ಆ ವಿಡಿಯೋನ ನೀವು ರೆಫರ್ ಮಾಡಿ. ಮೂವತ್ತನೇ ಪ್ರಶ್ನೆ, ಪೂರ್ವೋತ್ತರ ಪದಗಳು ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧಿ ಸಂಬಂಧದಿಂದ ಕೂಡಿ ಆಗುವ ಸಮಾಸ. ಮೊದಲನೇದು ಕರ್ಮಧಾರೆಯ ಸಮಾಸ, ಎರಡನೇದು ತತ್ಪುರುಷ ಸಮಾಸ, ಮೂರನೇದು ದ್ವಿಗು ಸಮಾಸ, ನಾಲ್ಕನೇದು ಅಂಶಿ ಸಮಾಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ಸಮಾಸಗಳಿಗೆ ಸಂಬಂಧಪಟ್ಟಂತೆ ಕೂಡ ನಾನು ಹಲವಾರು ವಿಡಿಯೋಗಳನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವುಗಳ ಬಗ್ಗೆ ಕೂಡ ಈ ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ ಇವುಗಳ ಬಗ್ಗೆ ಡಿಟೇಲ್ ಆಗಿ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ತುಂಬ ಸುಲಭ ಲ್ಯಾಂಗ್ವೇಜಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮತ್ತು ತುಂಬ ಕಡಿಮೆ ಕಂಟೆಂಟನ್ನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ವಿಡಿಯೋಗಳನ್ನು ನೀವು ನೋಡಿಕೊಂಡ್ರೆ ಈ ಎಲ್ಲ ಗ್ರಾಮರ್ ಟಾಪಿಕ್ಗಳನ್ನು ನೀವು ಈಸಿಯಾಗಿ ಎಕ್ಸಾಮಲ್ಲಿ ಬಿಡಿಸ್ಬೋದು. ಸೊ ಹಾಗಾಗಿ ಆ ವಿಡಿಯೋಗಳನ್ನು ರೆಫರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಮತ್ತು ಈ ಟಿ ಇ ಟಿ ಕ್ವಶನ್ ಪೇಪರ್ಗಳ ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.